ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ತಮ್ಮ ಮೂಲ ಜಾತಿ ಮಾದಿಗ ಎಂದು ಬರೆಸಬೇಕೆಂದು ಮಾದಿಗ ಸಮುದಾಯದ ಮುಖಂಡರು ಮನವಿ. ಈ ತಿಂಗಳಲ್ಲಿ ಸರ್ಕಾರದಿಂದ ನಡೆಯುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ತಮ್ಮ ಮಕ್ಕಳ ಮುಂದಿನ ಉದ್ಯೋಗ, ಶೈಕ್ಷಣಿಕ ಭವಿಷ್ಯಕ್ಕಾಗಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಮಾದಿಗ ಎಂದು ನಮೂದಿಸಬೇಕೆಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ Olavadi M V Ramappa, M R Narayanaswamy, Vinoba colony Rangappa, P V Manjunath ಮತ್ತು ಇತರರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಮುಖಂಡರಾದ ಎಂಆರ್ ನಾರಾಯಣಸ್ವಾಮಿ, ಓಲವಾಡಿ ಎಂವಿ ರಾಮಪ್ಪ ಮತ್ತು ಇತರರು ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿನ ಬಹುಸಂಖ್ಯಾತರಾದ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕೆಂದು ಕಳೆದ ಮೂವತ್ತು ವರ್ಷಗಳಿಂದ ಮಂದಕೃಷ್ಣ ಮಾದಿಗ ಅಣ್ಣನವರ ನೇತೃತ್ವದಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಬಂದ ಕಾರಣ ಎಂದು ಸುಪ್ರೀಂ ಕೋರ್ಟ್ನ ಆದೇಶದಂತೆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನ ಜಾರಿ ಮಾಡಲು ಮುಂದಾಗಿದ್ದು, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮಾದಿಗರಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಆಯೋಗವನ್ನ ರಚನೆ ಮಾಡಿದ್ದು, ನಾಗಮೋಹನ್ ದಾಸ್ ರವರು ಈಗಾಗಲೇ ಮಾದಿಗರಿಗೆ ಒಳ ಮೀಸಲಾತಿ ಕಲ್ಪಿಸಲು ವರದಿಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಒಳ ಮೀಸಲಾತಿಯನ್ನ ಜಾರಿ ಮಾಡಲು ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತಿದ್ದು, ಏಪ್ರಿಲ್ ಆರರಿಂದ ನಡೆಯುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ತಪ್ಪದೇ ತಮ್ಮ ಮೂಲ ಜಾತಿ ಮಾದಿಗ ಎಂದು ಬರೆಯಿಸುವ ಮೂಲಕ ಒಳ ಮೀಸಲಾತಿ ಜಾರಿಗೆ ಅವಕಾಶ ಮಾಡಿಕೊಡಬೇಕೆಂದು ಮಾದಿಗ ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರದ ಮುಖಂಡರಾದ ಎಂ ರಂಗಪ್ಪ, ಪಿವಿ ಮಂಜುನಾಥ್, ಆನೂರು ಶ್ರೀನಿವಾಸ್, ಸೋಮಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮಾಡಿದ ಪರಿಣಾಮ ಇವತ್ತು ನಾಗಮೋಹನ್ ದಾಸ್ ಕಮಿಟಿ ಹಾಕಿದ್ದಾರೆ. ಅವರು ಮನೆಗಳಿಗೆ ಬಂದಾಗ ಜಾತಿ ಕಾಲಮಲ್ಲಿ ಉಪಜಾತಿ ಅಂತ ಬರ್ಸ್, ಪರಿಶಿಷ್ಟ ಜಾತಿ ಅಂತ ಬರ್ಸ್ಬೇಕು. ಮತ್ತೆ ಉಪಜಾತಿ ಕಾಲಮಲ್ಲಿ ಅವರು ಕರೆಕ್ಟಾಗಿ ಕೇಳಿದ್ರೆ ಮೂಲ ಜಾತಿ ಅಂದ್ರೆ ಕಾಲಮ್ ನಂಬರ್ ನಮೂನೆ ಒಂದರಲ್ಲಿ ಬರುತ್ತೆ. ಅದರಲ್ಲಿ ಮೂಲ ಜಾತಿ ಬಂದು ಮಾದಿಗ.
ಜಾತಿ ಕಾಲಮಲ್ಲಿ ಬಂದು ಪರಿಶಿಷ್ಟ ಜಾತಿ ಅಂತ ಬರ್ಸ್ಬೇಕು. ಅದೇ ರೀತಿ ಇವತ್ತು ಗ್ರಾಮಗಳಲ್ಲಿ ಇರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಯುವ ಮಿತ್ರರು ಇದನ್ನ ಈ ಒಂದು ಸಮೀಕ್ಷೆದಾರರು ಬಂದಾಗ ಈ ಒಂದು ಸಮಯವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ನೀವು ತಾವು ಮನೆ ಮನೆಗೆ ತೆರಳಿ ನಮ್ಮ ಸಮುದಾಯದ ಮನೆ ಮನೆಗೂ ತೆರಳಿ ನೀವು ಒಂದು ಸಮೀಕ್ಷಾ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರವು ಸಚಿವ ಸಂಪುಟದಲ್ಲಿ ಈಗಾಗಲೇ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಯಾವುದೇ ರೀತಿ ನಾವು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತೆ ಮುಂಬಡ್ತಿ ಹುದ್ದೆಗಳನ್ನು ನಾವು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಈಗ ತರಾತುರಿಯಲ್ಲಿ ಎಚ್ ಸಿ ಮಹದೇವಪ್ಪನವರು ಈ ಮುಂಬಡ್ತಿ ಕೊಡೋದಕ್ಕೆ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಇದೇ ರೀತಿ ಏನಾದರೂ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಮೀಸಲಾತಿ ಜಾರಿ ಆಗೋವರೆಗೂ ಮಾಡಬಾರ್ದು. ಅದೇ ರೀತಿ ಏನಾದರೂ ಮಾಡಿದ್ರೆ ಕರ್ನಾಟಕ ರಾಜ್ಯಾದ್ಯಂತ ನಾವು ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಎಂ ಆರ್ ಪಿ ಎಸ್ ಸುಮಾರು ಮೂವತ್ತು ವರ್ಷಗಳ ಒಂದು ಹೋರಾಟದ ಪ್ರತಿಫಲವಾಗಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅವಿಭಾಜ್ಯ ಹಿರಿಯ ಹೋರಾಟಗಾರರಾಗಿದ್ದ ಬಿ ವಿ ವೆಂಕಟರಮಣಪ್ಪನವರ ನಾಯಕತ್ವದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವರು ನಮ್ಮ ಕರ್ನಾಟಕ ರಾಜ್ಯದ ಸಿ ಕೆ ಜಯರಾಮ್ ದಿವಂತ ಅವರು ಪ್ರತಿಯೊಂದು ಮನೆಗೂ ಮಾದಿಗ ಅಂತ ಹೆಸರು ಹೇಳ್ಕೊಳ್ಳೋದಕ್ಕೆ ಭಯ ಪಟ್ಟು ನಾಚಿಕೆ ಪಟ್ಟಿರುವ ಸಂದರ್ಭದಲ್ಲಿ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದ ಪ್ರತಿಫಲವಾಗಿ ನಮ್ಮ ಮಂದಕೃಷ್ಣನ ನಾಯಕತ್ವ, ನಮ್ಮ ಕರ್ನಾಟಕ ರಾಜ್ಯದ ಎಂ ಶಂಕರಪ್ಪನವರು, ಪಾವಗಡ ಶ್ರೀರಾಮ್ ಅವರು, ಹುಸೇನಪ್ಪನವರು ಎಲ್ಲರ ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಆ ಆದೇಶದಲ್ಲಿ ನಿಖರವಾಗಿ ಎಲ್ಲ ಇಲಾಖೆಯವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಏನು column number A, B, C, D ಅಂತ ವೃಂದ ಕೊಟ್ಟಿದ್ದಾರೆ. ಆ ಒಂದು ವೃಂದದಲ್ಲಿ ಈ ಒಂದು ಪತ್ರಿಕಾ ಮುಖಾಂತರ ನಾವು ಎಲ್ಲ ಅಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದರೆ, ಮೂಲ ಒಳ ಉಪಜಾತಿ ಮಾದಿಗ ಅಂತಲ್ಲ, ಅವರವರ ಜಾತಿಯನ್ನು ಅವರವರ ಹೆಸರು ಬರ್ಕೋಬಹುದು. ಪರಿಶಿಷ್ಟ ಜಾತಿನಲ್ಲಿ ನೂರ ಒಂದು ಜಾತಿ ಇದೆ. ಬೋವಿ ಬೋವಿ ಅಂತ, ಒಲಿಯ ಒಲಿಯ ಅಂತ, ಮಾದಿಗ ಮಾದಿಗ ಅಂತ, ಪುರುಷ ಪುರುಷ ಅಂತ ಅವರವರ ಜಾತಿಯನ್ನ ನಮೂನೆಯಲ್ಲಿ ಬರ್ಕೊಳ್ಳೋದಕ್ಕೆ ಈ ಒಂದು ಅವಕಾಶ ಸರ್ಕಾರ ಕೊಟ್ಟಿದೆ. ಸಮಾಜ ಕಲ್ಯಾಣ ಮಿನಿಸ್ಟರ್ ಮಹದೇವಪ್ಪ ಅವರು, ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ಚರ್ಚೆ ಮಾಡಿಕೊಂಡು ಕೆ ಎಚ್ ಮುನಿಯಪ್ಪನವರು ಎಲ್ಲರ ಒಂದು ಸಮಿತಿಯನ್ನು ಮಾಡಿ ಒಂದು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಏನು ನಮ್ಮ ಮಂದಕೃಷ್ಣ ಮಾದಿಗ ನಾಯಕತ್ವ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಹಿರಿಯ ಹೋರಾಟಗಾರರು ಏನೇನಿದ್ದಾರೆ ಅವರೆಲ್ಲ ತೀರ್ಮಾನ ತಗೊಂಡು ಆರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಜಾಥಾಗಳು ಮಾಡ್ತಾ ಇದ್ದೀವಿ. ಏನು ಜಾಥಾ ಮಾಡ್ತಾ ಇದ್ದೀವಿ?
ಸಮೀಕ್ಷೆಯಲ್ಲಿ ಮಾದಿಗ ಅರವತ್ತೊಂದು ಕಾಲಂ ನಂಬರ ಯಾವುದಿದೆ ಅಂತ ಸಮೀಕ್ಷೆ ಮಾಡಬೇಕು. ಅದಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ. ಆಶಾ ವರ್ಕರ್ ಅವರು, ಪಿ ಡಿ ಅವರವರು, ನಮ್ಮ ಸಹಪಾಠಿಗಳಾದ ಎಂ ಆರ್ ನಾರಾಯಣ ಸರ್ ಹೇಳ್ತಾರೆ, ಅವೆಲ್ಲ ಒಂದು ಕಮಿಟಿ ಮಾಡಿಕೊಂಡು ಮನೆ ಬಾಗಿಲಿಗೆ ಬಂದಾಗ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರಿಗೂ, ದಲಿತ ಹೋರಾಟಗಾರರಿಗೂ ಮತ್ತು ಎಲ್ರಿಗೂ ಮನವಿ ಮಾಡೋದು ನಾವಿಷ್ಟೇ, ಅವರವರ ಒಂದು ಒಂದು ಶಕ್ತಿ ಮೀರಿ ಆಯ್ತು ಇಪ್ಪತ್ತು ದಿನ ನಾವು ಕೆಲಸ ಮಾಡ್ಬೇಕಷ್ಟೇ. ಇಪ್ಪತ್ತು ದಿನ ನಾವು ಕೆಲಸ ಮಾಡಿದ್ರೆ ಆಯಾ ಜಾತಿ ಪರಿಪೂರ್ಣವಾದ ಮಾಹಿತಿಯನ್ನ ಅವರು ಮಧ್ಯಂತರ ಆದೇಶಕ್ಕೆ ವರದಿ ನೀಡ್ತಾರೆ. ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಆದಮೇಲೆ ನಲವತ್ತು ದಿನ ಟೈಮ್ ಆದಮೇಲೆ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಬೈ ಚಾನ್ಸ್ ಏನಾದರೂ ಮಾಡಿಲ್ಲ ಅಂದರೆ ಎಲ್ಲ ಜಾತಿಗಳಿಗೂ ಅನ್ಯಾಯ ಆಗೋದಂತೂ ನಿಜ, ಮಾದಿಗ ಅಂತಲ್ಲ. ಇವತ್ತು ಲಂಬಾಣಿಯವರು, ಕುರುಷಿಯವರು, ಬೇರೆ ಬೇರೆಯವರು ಎಸ್ ಸಿ ರಿಸರ್ವೇಷನಲ್ಲಿ ನೂರಕ್ಕೆ ಐವತ್ತು ಪರ್ಸೆಂಟು ಅವರು ಅನುಭವಿಸ್ತಾ ಇದ್ದಾರೆ. ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಅಂದರೆ ಒಲಿಯರು, ಮಾದಿಗರು ಅಸ್ಪೃಶ್ಯರು, ಇವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅದರಲ್ಲಿ ಜಾಸ್ತಿ ಕಡು ಇವರು ಅಂದರೆ ಮಾದಿಗರು. ಇದರಲ್ಲಿ ಅದಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಆರನೇ ತಾರೀಕಿಂದನೂ ಎಲ್ಲ ಜಾಥಾ ಮಾಡ್ತೀವಿ. ಸರ್ಕಾರದಿಂದ ನಾಗಮೋಹನ್ ದಾಸ್ ಅವರು ಒಂದು ಫಾರ್ಮೇಟ್ ಅನ್ನು ಕೊಟ್ಟಿದ್ದಾರೆ. ಆ ಫಾರ್ಮೇಟ್ ಸರ್ಕಾರ ಮಾಡಿರೋದು. ತಾವೆಲ್ಲರೂ ಇವಾಗ ಪತ್ರಿಕಾ ಮುಖ ಮುಖಾಂತರ ಫಾರ್ಮೇಟು ಸಹ ತಮಗೆಲ್ಲರಿಗೂ ತೋರಿಸ್ತೀವಿ. ಅದಕ್ಕೆ ನಾವು ಆರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಚಿಕ್ಕಬಳ್ಳಾಪುರ ಆಯಾ ಜಿಲ್ಲೆಗಳಿಂದ ಪಾದಯಾತ್ರೆಯನ್ನು ಮಂಕೃಷ್ಣರವರು ಮಾಡ್ತಾರೆ, ಮತ್ತೆ ದಲಿತ ಲೀಡರ್ಗಳು ಏನೇನಿದೆ ಅವೆಲ್ಲರೂ ಮಾಡ್ತಾರೆ. ಇವಾಗಲೂ ಪತ್ರಿಕಾ ಮುಖಾಂತರ ನಾವು ಕರೆ ಮಾಡ್ತಾ ಇದ್ದೀವಿ. ಎಲ್ಲರೂ ಮಾದಿಗ ಅಂತ ಬರೆಸಬೇಕು, ಅವರವರ ಜಾತಿಯನ್ನು ಅವ್ರಿಗೆ ಮಾಡಿದ್ರೆ ಒಳ ಮೀಸಲಾತಿ ವರ್ಗೀಕರಣ ನಮ್ಗೆ ನಲವತ್ತು ದಿನಗಳಲ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಪತ್ರಿಕಾ ಮುಖಾಂತರ ಅವರಲ್ಲಿ ಮಾಡ್ತೀವಿ. ಮತ್ತೆ ತೋರ್ಸಿ ತೋರಿಸಿ ತೋರಿಸಿದೀವಿ. ಈಗಲೂ ಅಷ್ಟೇ, ಹದಿನಾ ನಲವತ್ತು ದಿನಗಳೇನಾದರೂ ಮೀಸಲಾತಿ ನೀವು ಮಾಡಿಲ್ಲ ಅಂದರೆ ಎಲ್ಲ ಟೋಟಲಿ ನಾವು ಪರಿಶಿಷ್ಟ ಜಾತಿ ನೂರೊಂದು ಜಾತಿ ಏನಿದೆ ಅವರೆಲ್ಲರೂ ಕಾಂಗ್ರೆಸ್ ವಿರೋಧವಾಗಿ ಮತ ಚಲಾವಣೆ ಮಾಡ್ತಾರೆ. ಅವ್ರ ವಿರುದ್ಧ ಕಾಂಗ್ರೆಸ್ ಪಕ್ಷವನ್ನು ನಾವು ಮನೆಗೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಒಂದು ನಾವು ಮಾದರಿ ಪತ್ರವನ್ನು ಸಮಾಜಕ್ಕೆ ತೋರಿಸ್ಬೇಕು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಅದನ್ನು ಗಮನ ಹರಿಸಿ ಸರ್ವೆ ಮಾಡಿಸೋದು ಮಾದಿಗ ಅಂತ ತೋರಿಸ್ಬೇಕಂತ ಈ ಪತ್ರಿಕಾ ಮುಖಾಂತರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.